ಟೇಸ್ಟಾಗಿ ಇದ್ದಾವೆ. ಕಲರ್ ನೋಡಿ ಎಷ್ಟು ಚೆನ್ನಾಗಿ ಬಂದಿದ್ದಾವೆ. ಇಡ್ಲಿ ಕಲರ್ ಹಾಗೇ ಇದೆ. ಮತ್ತು ಚಟ್ನಿ ಚಟ್ನಿನೂ
ಹ್ಮ್ ಸಖತ್ತಾಗಿದೆ.
ಪಡ್ನೆ ಪಡ್ಡ ಚಟ್ನಿ ಊಟ ಆಯ್ತು ಅಂತ ಅನ್ಕೋತೇನೆ. ಹೊರಗಡೆ ಮಳೆ ಬರ್ತಾಯಿದೆ ಫುಲ್ಲು. ಇವತ್ತಿನ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಕೂಡ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೇನೆ. Hi, welcome back to YouTube channel. ಹೇಗಿದ್ರೆ ಎಲ್ಲ ಚೆನ್ನಾಗಿದ್ದೀರಾ ಫ್ರೆಂಡ್ಸ್? ನಾವು ಸ್ವಲ್ಪ ಚೆನ್ನಾಗಿದ್ದೀವಿ ನೋಡಿ. ಕವರ್ ತೆಗಿ ಶ್ರೇಯಮ್ಮ, ಅವು ಕವರ್ ತೆಗಿ ನೋಡಿ. ಈಗ ಬೆಳಗ್ಗೆ ಬಟ್ಟೆ ಅಂತೂ ಫುಲ್ ಇತ್ತು, ಬಟ್ಟೆ ಎಲ್ಲ ತೊಳೆದು ಹಾಕಿದ್ದೀವಿ, ಕಾಣ್ತಿರ್ಬೋದು. ಸ್ವಲ್ಪ ಬಿಸಿಲು ಬಿದ್ದಿದೆ. ನಿನ್ನೆ ಇಡೀ ದಿನ ಮಳೆ ಇತ್ತು, ಸ್ವಲ್ಪ ಬಿಸಿಲು ಬಿದ್ದಿದೆ ಅಂಥೇಳಿ ಎಲ್ಲ ಬಟ್ಟೆಗಳನ್ನು ತೊಳೆದೀವಿ. ಇವತ್ತು ತೊಳೆದು ಹಾಕಿದ್ದೇನೆ ಫ್ರೆಂಡ್ಸ. ಆಲ್ರೆಡಿ ಬಟ್ಟೆ ಪಾತ್ರೆ ಎಲ್ಲ ಆಗಿದೆ. ತಿಂಡಿ ಅಂತೂ ಮಾಡಿಲ್ಲ, ತಿಂಡಿ ಇನ್ನು ಮಾಡಬೇಕು. ನೋಡಿ ಇಲ್ಲಿ ಹಾಗೆ ಇದು ಮಾಡಿದ್ದೇವೆ. ತಿಂಡಿ ಇನ್ನು ಮಾಡ್ತೀನಿ. ತಿಂಡಿ ಏನು ಮಾಡ್ತಾಯಿದ್ದೀನಪ್ಪ ಅಂದರೆ ಇವತ್ತು ಸ್ಪೆಷಲ್ಲಾಗಿ ಪಡ್ಡು. ಇದರ ರೆಸಿಪಿ ಬರುತ್ತೆ ನಿಮಗೆ. ರೆಸಿಪಿ ಇದ್ರ ಪಡ್ಡಿನ ರೆಸಿಪಿ ಹಾಕ್ತೀನಿ. ನಾನು ಪಾತ್ರೆ ದೊಡ್ಡ ಪಾತ್ರೆಯಲ್ಲಿ ಹಾಕಿದ್ದೆ, ಇದಕ್ಕೆ ಎತ್ತಿಟ್ಕೊಂಡಿದ್ದೀನಿ, ಸ್ವಲ್ಪ ಉಳಿದ ಬೇರೆ ಸೈಡ್ ಇಟ್ಟಿದ್ದೀನಿ. ಹಾಗಾಗಿ ಇದಕ್ಕೊಂದು ಒಳ್ಳೆ ಚಟ್ನಿ ಮಾಡ್ತಾಯಿದ್ದೀನಿ ನೋಡಿ, ಹುರಿಗಡಲೆದು ಫ್ರೆಂಡ್ಸ್. ಹುರಿಗಡಲೆ ಚಟ್ನಿ ತುಂಬ ಈಜಿ, ತುಂಬ ಚೆನ್ನಾಗಿರುತ್ತೆ, ಟೇಸ್ಟ್ ಮಾತ್ರ ಸೂಪರಾಗಿರುತ್ತೆ. ಹಾಗಾಗಿ ಈಗ ಶ್ರೇಯಾ ಇದೊಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಬಿಡಿಸು, ಪೇಪರ್ ಹಾಕಿ ತೋ ಕೊತ್ತಂಬರಿ ಸೊಪ್ಪು ಅದೆಲ್ಲ ಹಾಕಿ ಚಟ್ನಿ ಮಾಡಬೇಕು ಫ್ರೆಂಡ್ಸ್, ತುಂಬ ಚೆನ್ನಾಗಿರುತ್ತೆ. ಈಗ ಇದಷ್ಟು ಚಟ್ನಿ ರೆಸಿಪಿನೂ ಬರುತ್ತೆ. ಒಂದೇ ದಿನ ಹಾಕಲ್ಲ, ಎರಡೆರಡು ರೆಸಿಪಿ. ಒಂದು ಚಟ್ನಿದು ಹಾಕ್ತೀನಿ, ಒಂದು ಅಥವಾ ಇದನ್ನು ಹಾಕ್ತೀನಿ, ಯಾವುದಾದ್ರೂ ಒಂದು ಬರುತ್ತೆ ಇವತ್ತು. ಇದು ಅಂತೂ ತುಂಬ ಚೆನ್ನಾಗಿದೆ ಪಡ್ಡು ರೆಸಿಪಿಗೆ, ತುಂಬ ಟೇಸ್ಟಿ ಆಗುತ್ತೆ. ನಾನು ಇದೇ ಥರ ಜಾಸ್ತಿ ಮಾಡೋದು, ತುಂಬ ಈಜಿ, ಜಾಸ್ತಿ ಪದಾರ್ಥಗಳು ಬೇಕಾಗಿಲ್ಲ ಫ್ರೆಂಡ್ಸ. ಈಗ ಹೇಗೆ ಮಾಡೋದು ಅಂತೇಳಿ ನೋಡೋಣ ಬನ್ನಿ. ಇಲ್ಲಿ ಆಲ್ರೆಡಿ ನಾನೀಗ ಏನು ಮಾಡಿದ್ದೀನಿ ಅಂದರೆ ಪಡ್ಡಿನ ಮಣಿ ಅಂದರೆ ಯಾವಾಗಲಾದ್ರೂ ಒಂದೇ ಸತಿ ಪಡ್ಡು ಮಾಡೋದ್ರಿಂದ ತೊಳೆದು ಎತ್ತಿಟ್ಕೊಂಡಿದ್ದೀನಿ ಪಡ್ಡಿನ ಮಣಿನ. ಮತ್ತು ಇದು ಏನಪ್ಪ ಅಂದರೆ ಇದು ಮೇಲ್ಗಡೆ ಮುಚ್ಚಳ ಮುಚ್ಚೋದಕ್ಕೆ. ಈಗ ಪಡ್ಡನ್ನು ಮಾಡಿ ತೋರಿಸ್ತೇನೆ ನಿಮಗೆ. ಒಂದು ರೆಸಿಪಿ ಯಾವುದಾದ್ರೂ ಹಾಕ್ತೇನೆ ಇವತ್ತು. ನೋಡು, ಕೊತ್ತಂಬರಿ ಸೊಪ್ಪು ತಂದಿರೋ ಫ್ರೆಂಡ್ಸ್ ನಿನ್ನೆ. ನಮಗೆ ರಾತ್ರಿ ಮಾಡಲಿಕ್ಕೆ ಆಗಲಿಲ್ಲ. ಈ ಕವರ್ ತೊಳೆದು ಹಾಕು, ಲಿಂಬೆಹಣ್ಣು ತೊಳೆದಿಡಬೇಕು. ಇದರಲ್ಲಿ ಒಂದು ಲಿಂಬೆಹಣ್ಣಿದೆ, ತೊಳೆದಿಡು. ಕೊತ್ತಂಬರಿ ಸೊಪ್ಪು ನೋಡಿ ಎಷ್ಟು ಫ್ರೆಶ್ ಆಗಿ ಎಷ್ಟು ಚೆನ್ನಾಗಿದೆ ಈ ಮಳೆಗಾಲದಲ್ಲಿ ಕೂಡ. ಇಲ್ಲಾಂದರೆ ಎಲ್ಲ ಹಾಳಾಗಿಬಿಡ್ತದೆ ಫ್ರೆಂಡ್ಸ್. ಇದು ಹೈಬ್ರಿಡ್ ಇದೆ ಚಿ ಜವಾರಿ ಎಲ್ಲ, ಅದಕ್ಕಾಗಿ ಆ ಥರ ಆಗಿದೆ ಫ್ರೆಂಡ್ಸ್. ಈಗ ಚಟ್ನಿ ಕೂಡ ನಾನು ರೆಡಿ ಮಾಡಿದ್ದೀನಿ. ಇಲ್ಲಿ ಚಟ್ನಿ ರೆಡಿಯಾಗಿದೆ. ಈಗ ದೋಸೆ ಹಾಕ್ಲಿ, ಪಡ್ಡು ಸಾರಿ ಪಡ್ಡು ಹಾಕಲಿಕ್ಕೆ ರೆಡಿ ಮಾಡ್ಕೋತಾ ಇದ್ದೀನಿ. ಪಡ್ಡಿನ ಹಂಚು ಕೂಡ ಕಾದಿದೆ, ನಿಮಗೆ ಹಾಕಿ ತೋರಿಸ್ತೇನೆ.
ನೋಡಿ. ಏ ಶ್ರೇಯ ತೊಗೊಂಡೋಗ್ಲ ನಿಂದ. ನೋಡಿ ಈಗ ಪಡ್ಡು ಚಟ್ನಿ ರೆಡಿಯಾಗಿದೆ ಫ್ರೆಂಡ್ಸ್, ಸೂಪರಾಗಿದೆ. ನೋಡಿ ಎಷ್ಟು ಚೆನ್ನಾಗಿ ಬರ್ತಾಯಿದೆ ಪಡ್ಡು. ತುಂಬ ಸ್ಪಾಂಜಿಯಾಗಿ ಮಸ್ತಾಗಿ ಬಂದಿದ್ದಾವೆ. ಯಾಕೆ ಅಂದರೆ ಇದಕ್ಕೆ ಉದ್ದಿನಬೇಳೆ, ಅವಲಕ್ಕಿ ಮತ್ತು ಸಬ್ಬಕ್ಕಿ ಎಲ್ಲ ಹಾಕಿರೋದ್ರಿಂದ ತುಂಬಾ ಚೆನ್ನಾಗಿದ್ದಾವೆ. ಮತ್ತು ಟೇಸ್ಟ್ ಮಾತ್ರ ಸೂಪರಾಗಿರುತ್ತೆ. ಮತ್ತು ಚಟ್ನಿ ಕೂಡ ಹಾಗೆ. ಶ್ರೇಯ ಈಗ ತಿಂತಾ ಇದ್ದಾಳೆ, ನೋಡೋಣ ಫ್ರೆಂಡ್ಸ. ಇದು ಹಾಕ್ತೀನಿ ಈಗ, ಅವಳು ತಿನ್ನಲಿ ಈಗ. ನೋಡಿ ಇವಾಗ ಒಂದಿಷ್ಟು ತಿರುಗಿಸಿ ಹಾಕೋತೇನೆ. ಒಂಚೂರು ಇದಕ್ಕೆ ಪ ಇಡ್ಲಿ ಮನೆಗೆ, ಪಡ್ಡಿನ ಮನೆಗೆ, ಸಾರಿ ಇಡ್ಲಿ ಮನೆಗೆ ಅಂತೆ ನೋಡಿ, ಚೂರು ಪಡ್ಡಿನ ಮನೆಗೆ ಹಿಟ್ಟು ಕೂಡ ಅಂಟುವುದಿಲ್ಲ ನೋಡಿ. ಇದು ಗ್ಯಾಸ್ ಒಂದು ಸ್ವಲ್ಪ ದೊಡ್ಡದಿದೆ, ಪಡ್ಡಿನ ಮನೆ ಇದ್ರ ಮೇಲೆ ಕೂತ್ಕೊಳ್ಳಲ್ಲ. ನೋಡಿ ಎಷ್ಟು ಚೆನ್ನಾಗಿ ಬರ್ತಾಯಿದ್ದಾವೆ, ಸುಡ್ತಾ ಇದ್ದಾವೆ ನೋಡಿ ಸೂಪರಾಗಿ. ಕರೆಕ್ಟಾಗಿ ಬೆಂದರೆ ಒಂದು ಈಸಿಯಾಗಿ ಎದ್ದು ಬರ್ತಾವೆ ನೋಡಿ, ಸುಡ್ತಾ ಇದ್ದಾವೆ ಫ್ರೆಂಡ್ಸ್. ಯಜಮಾನ್ರು ಹೊರಗಡೆ ಹೋಗಿದ್ದಾರೆ, ಇಲ್ಲ ಮಂಗಳೂರಿಗೆ ಹೋಗಿದ್ದಾರೆ, ಬೇಗ ಹೋಗಿದ್ದಾರೆ. ಅವರು ಕೂಡ ಬೇಗ ಬರ್ತೀನಿ ಅಂತ ಹೇಳಿದ್ದಾರೆ. ನೋಡಬೇಕು ಅವ್ರು ಎಷ್ಟೊತ್ತಿಗೆ ಬರ್ತಾರೋ. ಈಗ ನಾನು ಶ್ರೇಯ ಇಬ್ಬರು ತಿಂಡಿ ಮಾಡ್ತೇವೆ, ಮತ್ತು ಟೈಮ್ ತುಂಬ ಆಗಿದೆ. ತಿಂಡಿ ಮಾಡಿ ಮತ್ತೆ ಸಿಗ್ತೇವೆ. ಏನಾದರೂ ಕೆಲಸ ಮಾಡಬೇಕು ಫ್ರೆಂಡ್ಸ. ವಿಡಿಯೋಗಳು ಎಡಿಟಿಂಗು ಎಲ್ಲ ಮಾಡಿ ಎಷ್ಟು ಕಷ್ಟಪಟ್ಟು ಹಾಕಿದ್ರು ವ್ಯೂಸ್ ಬರ್ತಾಯಿಲ್ಲ, ಅದು ಒಂದು ಬೇಜಾರು ಅಲ್ವಾ. ನೋಡಿ ಈಗೆಲ್ಲ ತಿರುಗಿಸಿ ಹಾಕ್ಕೊಂಡಿದ್ದೀನಿ. ಇಲ್ಲಿ ಪಡ್ಡು ಕೂಡ ರೆಡಿ ಇದ್ದಾವೆ ನೋಡಿ. ಚಟ್ನಿ ಕೂಡ ಇಲ್ಲಿ ಸೈಡ್ ಹಾಕಿಬಿಡ್ತೇನೆ. ತೋರಿಸ್ ಇದೊಂದು ರೆಸಿಪಿ ಇದನ್ನು ಮಾಡ್ತೀನಿ. ಆಲ್ರೆಡಿ ಶ್ರೇಯಾ ತಿಂತಾ ಇದ್ದಾಳೆ, ಬನ್ನಿ ತೋರಿಸ್ತೀನಿ. ನೋಡಿ ಪಡ್ಡು ಸೂಪರಾಗಿ ಟೇಸ್ಟಾಗಿ ಇದ್ದಾವೆ. ಕಲರ್ ನೋಡಿ ಎಷ್ಟು ಚೆನ್ನಾಗಿ ಬಂದಿದ್ದಾವೆ. ಇಡ್ಲಿ ಕಲರ್ ಹಾಗೇ ಇದೆ. ಮತ್ತು ಚಟ್ನಿ ಚಟ್ನಿನೂ ರೆಡಿ ಇದೆ, ತೋರಿಸಿದ್ದೀನಿ ಆವಾಗಲೇ. ಇನ್ನೊಂದು ಸ್ವಲ್ಪ ಹಿಟ್ಟಿದೆ, ನೋಡ್ತೀನಿ. ಇಲ್ಲಿ ಶ್ರೇಯಮ್ಮ ಪಡ್ಡು ತಿಂತಾ ಇದ್ದಾಳೆ. ಹೇಗೆ ಬಂದಿದೆ ಅಮ್ಮ
ಹ್ಞೂ, ಸಖತ್ತಾಗಿದೆ.
ಪಡ್ನಿ ಪಡ್ಡ ಚಟ್ನಿ?
ಹ್ಞೂ, ಸೂಪರ್.
ಸೂಪರಾ? ಇವಳು ತಿಂತಾ ಇದ್ದಾಳೆ ನೋಡಿ. ಫ್ಯಾನ್ ಹಾಕೋಬೇಕಿಲ್ಲಮ್ಮ ಫ್ರೆಂಡ್ಸ್. ಇದೆಷ್ಟು ಮಾಡ್ಕೋತೇನೆ ಇವತ್ತು ಪಡ್ಡಿಂದು, ಅಥವಾ ಯಾವುದಾದ್ರೂ ಒಂದು ರೆಸಿಪಿ ಹಾಕ್ತೇನೆ. ಎರಡೆರಡು ರೆಸಿಪಿ ಒಂದೇ ದಿನ ಹಾಕೋದು ಸ್ವಲ್ಪ ನಮಗೂ ಕಷ್ಟನೇ ಆಗುತ್ತೆ. ಇಲ್ಲದಾಗ ಹಾಕಿದರೆ ಅಂಥೇಳಿ ಇದನ್ನು ಮಾಡ್ತೀನಿ ಫ್ರೆಂಡ್ಸ್, ಹಾಗೇನಿಲ್ಲ. ನೋಡಿ ಎರಡು ಎಷ್ಟು ಚೆನ್ನಾಗಿ ಬೇಯ್ತಾ ಇದ್ದಾವೆ, ಗೊತ್ತಾಕ್ಕಿರ್ಬೇಕಲ್ಲ ನಿಮಗೆ. ನೋಡಿ ಕಾಣ್ತಿರ್ಬೋದು. ನಾನು ತೆಕ್ಕೊಂಡ್ಬಿಡ್ತೇನೆ ಈಗ ಪಡ್ಡುಗಳನ್ನು. ನಮ್ಮಲ್ಲಿ ಪಡ್ಡು ಏನು ಗೊತ್ತಾ ಫ್ರೆಂಡ್ಸ್, ಅಷ್ಟೊಂದು ಇಷ್ಟಪಟ್ಟು ತಿನ್ನಲ್ಲ ಇಡ್ಲಿ ದೋಸೆ ಥರ ಯಾರು. ಅದಕ್ಕೆ ನಾನು ಪಡ್ಡನ್ನು ಜಾಸ್ತಿ ಒಂದು ಸ್ವಲ್ಪ ಮಾಡೋದೇ ಕಮ್ಮಿ.
ಮಾಡುವಾಗ ಸ್ವಲ್ಪ ನೋಡಿ, ಎರಡೂ ಸೈಡ್ ಎಷ್ಟು ಚೆನ್ನಾಗಿ ಬೆಂದಿದೆ. ಈ ಥರ ಬೇಕು ಮಾತ್ರ ಹತ್ತಿ ಹಿಡ್ದಂಗೆ ಆಗಾಗ್ತಾ ನೋಡಿ ಕೈಯಲ್ಲಿ, ತುಂಬ ಚೆನ್ನಾಗಿದ್ದಾವೆ. ಇದರ ರೆಸಿಪಿ ಹಾಕ್ತೇನೆ ನೋಡಿ. ಬೆಳಗ್ಗೆ ಪಡ್ಡು ಚಟ್ನಿ ಮಾಡ್ಕೊಂಡು ತಿಂದೀವಿ ಫ್ರೆಂಡ್ಸ. ಮಳೆ ಅಂತೂ ಬಿಡ್ತಾನೆ ಇಲ್ಲ, ಸಿಕ್ಕಾಪಟ್ಟೆ ಮಳೆ ಬರ್ತಾಯಿದೆ ಇವತ್ತು. ಯಜಮಾನ್ರು ಬಂದ ಮಧ್ಯಾಹ್ನ ಅವರು ಪಡ್ಡು ಚಟ್ನಿ ತಿಂದು ಹೊರಗಡೆ ಹೋದರು. ನಾನು ಈಗ ಇಲ್ಲಿ ಕೂತಿದ್ದೆ, ಏನಾದರೂ ಇನ್ನೊಂದು ಇನ್ನೊಂದು ರೆಸಿಪಿ ಮಾಡಬೇಕಂದೆ, ಯಾಕೋ ಮತ್ತೆ ಮಾಡಿಟ್ರು ತಿನ್ನೋರು ಬೇಕಲ್ಲ, ಅದಕ್ಕಾಗಿ ಮಾಡ್ತಾಯಿಲ್ಲ. ಈಗ ಮಳೆ ಆಗಿದೆ, ನವಿಲು ನೋಡಿ ಎಷ್ಟು ಚೆನ್ನಾಗಿ ಬಂದು ತಿಂತಾ ಇದ್ದಾವೆ. ಶ್ರೇಯ ಈಗ ಆಲ್ರೆಡಿ ಏನು ಮಾಡ್ತಾ ಇದ್ದಾಳೆ, ಬಟ್ಟೆ ಮಡಚ್ತಾ ಇದ್ದಾಳೆ, ಒಣಗಿರುವಂಥ ಬಟ್ಟೆ. ಸ್ವಲ್ಪ ಮಧ್ಯಾಹ್ನ ಬಿಸಿಲು ಬಿದ್ದಿತ್ತಲ್ಲ, ಅವಾಗ ಒಣಗಿದ್ವು. ಈಗ ಅಲ್ಲಿ ನೋಡಿ ನವಿಲುಗಳು ನಿಮಗೆ ಕಾಣ್ತಿರಬೇಕು, ಎಲ್ಲಿದೆ ನೋಡಿ. ಅಲ್ಲಿ ಮಳೆ ಬಂದು ನಿಂತಿದೆ, ಆದರೂ ನವಿಲುಗಳು ಇದನ್ನು ಮಾಡ್ತಾಯಿದೆ ನೋಡಿ ಎಷ್ಟು ಚೆನ್ನಾಗಿ. ಅವಕ್ಕೆ ಬೇಕಲ್ಲ ಹೊಟ್ಟೆಗೆ ಏನಾದರೂ ಫ್ರೆಂಡ್ಸ. ಅಲ್ಲೊಂದು ಇಲ್ಲೊಂದು ಎರಡಿದೆ, ಕಾಣ್ತಿರ್ಬೋದು ಎರಡು. ಈಗ ಎಷ್ಟೋ ತನಕ ಮಳೆ ಆಗಿದೆ, ಕಾಣ್ತಿದೆ ನೋಡಿ ಮಳೆ, ಫುಲ್ಲು ಮಳೆ ಆಗಿದೆ. ನಮಗೆ ಇಲ್ಲಿ ಹಾದೋಗ್ಲಿಕ್ಕೆ ಮತ್ತೆ ಹಾದಿ ಬಂದಾಗಿದೆ, ನೀರು ನಿಂತುಬಿಟ್ಟಿದೆ. ಈಗ ಮತ್ತೆ ಅಲ್ಲಿ ಏನು ಮಾಡೋಕ್ಕೆ ಬರಲ್ಲ ಈ ಥರ ಆದರೆ. ನೋಡಿ ಈ ಥರ ಆಗಿದೆ ಈಗ. ಇದನ್ನ ಏನು ಮಾಡೋದು ಈಗ, ಎಲ್ಲಿ ಹೋಗಲಿಕ್ಕೂ ಬರ್ತಾ ಇಲ್ಲ. ಹೊರಗಡೆ ಹೋಗಬೇಕಿತ್ತು ಸ್ವಲ್ಪ, ಹೊರಗಡೆ ಹೋಗಿ ಬಂದ್ವಿ. ಆದರೂ ಇನ್ನೊಂದು ಸ್ವಲ್ಪ ಸಾಯಂಕಾಲ ಹೋಗ್ಲಿಕ್ಕಿತ್ತು, ಮಳೆಯಲ್ಲಿ ಹೋಗ್ಲಿಕ್ಕೆ ಬೋರು. ಹಾಗಾಗಿ ಫ್ರೆಂಡ್ಸ ಈಗ ಏನು ಮಾಡಬೇಕು ಬಿಡಬೇಕೋ ಗೊತ್ತಾಗ್ತಾ ಇಲ್ಲ. ಕೂತೀವಿ ಮಳೆ ಟೈಮ್, ಮಳೆ ಮಳೆಗಾಲದಲ್ಲಿ ಏನೂ ಮಾಡೋಕೆ ಬರಲ್ಲ ಫ್ರೆಂಡ್ಸ್, ಜಾಸ್ತಿ ಹೊರಗೆ ಹೋಗ್ಲಿ. ಇನ್ನಂತೂ ಜುಲೈ ಬಂದರೆ ಸಾಕು, ಜುಲೈ ಆಗಸ್ಟ್ ಅಂತ ಸಿಕ್ಕಾಪಟ್ಟೆ ಮಳೆ ಇರುತ್ತೆ ನಮ್ಮಲ್ಲಿ, ಹೊರಗಡೆ ಹೋಗೋದಕ್ಕೆ ಆಗಲ್ಲ. ಇನ್ನು ಈಗ ಒಳ್ಳೇದಿಷ್ಟು ಜುಲೈ ಆಗಸ್ಟಲ್ಲಿ ಅಂತೂ ಏನೂ ಇದೇನೇ ಆಗಲ್ಲ. ಇವತ್ತು ರೆಸಿಪಿ ಬರುತ್ತೆ, ದಿನಾ ಬರುತ್ತೆ ಫ್ರೆಂಡ್ಸ ರೆಸಿಪಿ. ಆದರೆ ನೀವೇನು ಮಾಡೋದು, ಯಾರೂ ಇಷ್ಟಪಟ್ಟು ವಿಡಿಯೋನ ನೋಡ್ತಾ ಇಲ್ಲ. ಏನು ಮಾಡಬೇಕು ಅದು ಗೊತ್ತಾಗ್ತಾ ಇಲ್ಲ. ಎಷ್ಟೋ ದಿನ ದಿನ ರೆಸಿಪಿ ಮಾಡಿ ಹಾಕ್ತಾಯಿದ್ದೀನಿ, ಏನು ಮಾಡೋದು ಹೇಳಿ. ನೋಡಿ ಅಲ್ಲೊಂದು ಅಲ್ಲೊಂದು ಹೋಯ್ತು, ಆ ಕಡೆಗೆ ಒಂದು ಹೋಯ್ತು, ಆ ಕಡೆಗೆ ಒಂದು ಹೋಯ್ತು ಫ್ರೆಂಡ್ಸ. ಓಹ್, ಗರಿ ಇದ್ದದ್ದು ನವಿಲು ಅಲ್ಲಿ ಕೂತಿದೆ, ಕಾಣಿಸ್ತಾ ಇಲ್ಲ ನಿಮಗೆ. ಅಲ್ಲಿದೆ ನೋಡಿ ಕಾಂಪೌಂಡ್ ಅಲ್ಲಿ ಮೇಲೆ. ಮಳೆಯಲ್ಲಿ ಮುದ್ದೆ ಆಗಿದೆ ಅದು ಕೂಡ ಪಾಪ. ಹೂ ನೋಡಿ, ದಾಸವಾಳ ಹೂ ಎಷ್ಟೊಂದು ಕೋತಿದ್ದೇವೆ ಇವತ್ತು ಬೆಳಗ್ಗೆ. ದೇವ್ರಿಗೆ ಕೂಡ ಇಷ್ಟ ಆಗಿದೆ. ಮತ್ತು ಹೂ, ದಾಸವಾಳ ಹೂ ಕೂಡ, ಗುಲಾಬಿ ಹೂ ಅದು ನೋಡಿ ಎಲ್ಲ ಮಳೆಗೆ ಬೀಳ್ತಾ ಇದ್ದಾವೆ. ಬೇಜಾರಾಗ್ತಿದೆ ನನಗೆ. ಮಳೆಗೆ ಈ ಥರ ಹೂ ಹಾಳಾಗಿಬಿಟ್ರೆ ಸಿಕ್ಕಾಪಟ್ಟೆ ಬೇಜಾರಾಗುತ್ತೆ. ಈಗ ಮಳೆ ಕೂಡ ತುಂಬಾ ಬರ್ತಾ ಇದೆ, ಬಿಡ್ತಾ ಇಲ್ಲ. ಹುಲ್ಲು ತೆಗಿಬೇಕಂದೆ ಇಲ್ಲಿ ಮೆಣಸಿನ ಗಿಡದೊಂದು, ಗುಲಾಬಿ ಗಿಡದೊಂದು ಬಿಡ್ತಾನೆ ಇಲ್ಲ ಮಳೆ ಅಂತ ಮಾಡೋದು. ಮೊನ್ನೆ ಸ್ವಲ್ಪ ಬಿಡ್ತು, ಸೆಂಟೆಕ್ಸ್ ತೆಕ್ಕೊಂಡು ತೆಗ್ದೀವಿ. ಮತ್ತು ಈಗಂತೂ ಬಿಡ್ತಾ ಇಲ್ಲ. ಸ್ವಲ್ಪ ನಾನು ಕೂಡ ಹೊರಗೆ ಹೋಗೋದು ಜಾಸ್ತಿ ಆಗಿಬಿಟ್ಟಿದೆ. ಯಾಕೆ ಅಂತಂದರೆ ಶ್ರೇಯನ್ ಕಾಲೇಜಿಗೋಸ್ಕರ ಅಲ್ಲಾಡ್ತಾ ಇದ್ದೀವಿ, ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆಗೆ.
ನಮ್ಮ ಯಜಮಾನ್ರು ಬಂದ್ರ ಅಂತ. ಯಾರ್ದೋ ಗಾಡಿ ಸೌಂಡ್ ಆಗ್ತಾಯಿದೆ, ಯಾರೋ ಗೊತ್ತಿಲ್ಲ ಫ್ರೆಂಡ್ಸ್. ಅಲ್ಲ, ಬೇರೆ ಯಾರೋ ಇದ್ದಾರೆ ಅಲ್ಲಿ ಮನೆಗೆ. ನೋಡಿ, ಈಗ ಈಗ ರಾತ್ರಿಗೆ ಏನಾದರೂ ಅಡುಗೆ ಮಾಡಬೇಕು. ಇಲ್ಲಿ ನಾನೀಗ ರೇಷನ್ ಅಕ್ಕಿನ ಮೂರು ಬೌಲ್ನಷ್ಟು ರೇಷನ್ ಅಕ್ಕಿ ತೊಗೊಂಡಿದ್ದೀನಿ. ನಿಮಗೆ ಎಷ್ಟು ಬೇಕು ನೋಡಿ ಅಷ್ಟನ್ನು ತಗೊಳ್ಳಿ. ಕಮ್ಮಿ ಬೇಕಂದರೆ ನಾನು ಹೇಳಿರೋದ್ರಲ್ಲಿ ಅರ್ಧ ಮಾಡ್ಕೊಳ್ಳಿ. ಈಗ ನಾನು ಮೂರು ಬೌಲು ರೇಷನ್ ಅಕ್ಕಿಯಲ್ಲಿ ಅರ್ಧ ಬೌಲು ಉದ್ದಿನ ಕಾಳನ್ನು ತೊಗೊಂಡಿದ್ದೀನಿ. ಉದ್ದಿನ ಬೇಳೆ ಇರಲಿಲ್ಲ, ಕಾಳು ಹಾಕಿದ್ದೀನಿ. ಅದಕ್ಕೆ ಈಗ ಸಬ್ಬಕ್ಕಿ ಕೂಡ ಯೂಸ್ ಮಾಡ್ತಾ ಇದ್ದೀನಿ ನಾನಿಲ್ಲಿ. ರೇಷನ್ ಅಕ್ಕಿಗೆ ಸಬ್ಬಕ್ಕಿ ಹಾಕಬೇಕು. ಒಂದು ಎರಡರಿಂದ ಮೂರು ಟೇಬಲ್ ಸ್ಪೂನಷ್ಟು ಸಬ್ಬಕ್ಕಿನ ಯೂಸ್ ಮಾಡಿದ್ದೀನಿ. ಹಾಗೆ ಇಲ್ಲಿ ಅವಲಕ್ಕಿ, ಮೀಡಿಯಮ್ ಸೈಜ್ ಅವಲಕ್ಕಿನ ನಾನಿಲ್ಲಿ ತೊಗೊಂಡಿದ್ದೀನಿ. ಅವಲಕ್ಕಿ ಕೂಡ ತುಂಬ ಚೆನ್ನಾಗಿರುತ್ತೆ. ನಾನು ಮೂರು ಟೇಬಲ್ ಸ್ಪೂನಷ್ಟು ಅವಲಕ್ಕಿನ ಹಾಕಿದ್ದೇನೆ. ಅವಲಕ್ಕಿ ಮತ್ತು ಸಬ್ಬಕ್ಕಿ, ಉದ್ದಿನಬೇಳೆ, ಅಕ್ಕಿ ಈಗ ಮೂರನ್ನು ಕ್ಲೀನ್ ಮಾಡಿ ಮೂರರಿಂದ ನಾಲ್ಕು ಸತಿ ನಾನಿಲ್ಲಿ ಕ್ಲೀನ್ ಮಾಡಿ ತೊಳ್ಕೊಂಡ್ಬಿಡ್ತೇನೆ. ಇಲ್ಲಿ ನೋಡಿ, ತೊಳ್ಕೊಂಡು ಎತ್ತಿ ಇಟ್ಕೊಂಡಿದ್ದೇನೆ. ಇದಕ್ಕೆ ಮುಳುಗುವಷ್ಟು ನೀರನ್ನು ಹಾಕಿದ್ದೇನೆ. ಈಗ ಇದನ್ನು ಐದರಿಂದ ಆರು ಗಂಟೆಗಳ ಕಾಲ ನೆನೆಲಿಕ್ಕೆ ಇಟ್ಟಿದ್ದೇನೆ ಈ ಅಕ್ಕಿಗಳನ್ನು. ಈಗ ನೋಡಿ, ಇಲ್ಲಿ ಐದರಿಂದ ಆರು ಗಂಟೆಗಳ ಕಾಲ ಅಕ್ಕಿ ನೆನೆದ ಮೇಲೆ ಅದು ಡಬಲ್ ಆಗಿರುತ್ತೆ ನಮಗೆ. ನೋಡಿ ಯಾವ ಥರ ನೆನೆದು ಬಿಟ್ಟಿದೆ. ಸಬ್ಬಕ್ಕಿ, ಅವಲಕ್ಕಿ, ಉದ್ದಿನ ಕಾಳು, ಅಕ್ಕಿ ಎಲ್ಲ ಈಗ ಡಬಲ್ ಸೈಜ್ ಆಗಿದೆ. ಈಗ ನಾನೇನು ಮಾಡ್ತೀನಿ, ಇದನ್ನು ಸ್ವಲ್ಪ ನೀರೆಲ್ಲ ಬಸ್ಕೊಂಡು ಮಿಕ್ಸಿ ಮಾಡ್ಕೋತೇನೆ. ನನಗೆ ದೋಸೆ ಹಿಟ್ಟು ಯಾವ ಥರ ಮಿಕ್ಸಿ ಮಾಡ್ತೀನಿ ನೋಡಿ, ಆ ಥರ ಮಾಡ್ಕೊಂಡ್ರೆ ಆಯಿತು. ನಾನು ಅದರದ್ದೇ ಸ್ವಲ್ಪ ನೀರನ್ನು ಕೂಡ ಯೂಸ್ ಮಾಡ್ತೀನಿ, ಯಾಕಂದರೆ ಎಲ್ಲ ನೆನೆದು ಅದರಲ್ಲಿ ಅಂಶ ಬಿಟ್ಟೇ ಇರುತ್ತೆ, ಅಕ್ಕಿದಾಗಲಿ ಸಬ್ಬಕ್ಕಿದಾಗಲಿ. ಅದನ್ನೇ ನೀರನ್ನು ಸ್ವಲ್ಪ ಯೂಸ್ ಮಾಡ್ತಾ ಇದ್ದೀನಿ. ಈಗ ನುಣ್ಣಗೆ ರುಬ್ಕೋತೇನೆ. ಇಲ್ಲಿ ರುಬ್ಕೊಂಡ್ಮೇಲೆ ಒಂದು ಪಾತ್ರೆ ಇಟ್ಕೊಂಡಿದ್ದೆ. ಪಾತ್ರೆಗೆ ನೋಡಿ ರುಬ್ಬಿರುವಂಥ ಮಿಶ್ರಣ ಎಲ್ಲ ಹಾಕ್ತಾ ಇದ್ದೀನಿ. ಈಗ ಉಳಿದಿರುವಂಥ ಅಕ್ಕಿಗಳನ್ನು ಮತ್ತೆ ನಾನು ರುಬ್ಕೋತೇನೆ. ರುಬ್ಕೊಂಡ್ಮೇಲೆ ತೋರಿಸ್ತೇನೆ ನಿಮಗೆ ಎಲ್ಲ. ನೋಡಿ ಇಲ್ಲಿಗ ಅಷ್ಟು ನಾನು ರುಬ್ಬಿದ್ದೇನೆ ಈ ಥರ. ಈಗ ಫ್ರೆಂಡ್ಸ್, ಇದನ್ನು ಒಂದು ಸತಿ ನಾವೆಲ್ಲವನ್ನು ಕೈಯಾಡಿಸ್ಬೇಕು. ತುಂಬ ನೀರು ಹಾಕಿ ರುಬ್ಲಿಕ್ಕೆ ಹೋಗಬೇಡಿ. ತುಂಬ ನೀರು ಥರ ಆಗಿಬಿಟ್ರೆ ಹಿಟ್ಟು ಪಡ್ಡು ಚೆನ್ನಾಗಿ ಬರೋದಿಲ್ಲ. ಸ್ವಲ್ಪ ಗಟ್ಟಿನೇ ಇರಬೇಕು ಚೆನ್ನಾಗಿ. ನೋಡಿ ಈ ಹದದಲ್ಲಿ ನಾನು ಇದನ್ನೀಗ ಎಲ್ಲವನ್ನು ಮಿಕ್ಸ್ ಮಾಡಿ ಇದ್ರ ಮೇಲೆ ಗಾಳಿ ಆಡಲ್ದಾಗೆ ಒಂದು ಪ್ಲೇಟನ್ನು ಮುಚ್ಚಿಡ್ತೇನೆ. ಇದನ್ನು ಬೆಳಗ್ಗೆವರೆಗೂ ಹೀಗೆ ಮುಚ್ಚಿ ಇದ್ರ ಮೇಲೆ ಒಂದು ಭಾರದ ವಸ್ತು ಇಟ್ಟು ಬೆಳಗ್ಗೆವರೆಗೂ ಕ್ಲೋಸ್ ಮಾಡಿಬಿಡ್ತೇನೆ. ಈಗ ನೋಡಿ, ಬೆಳಗ್ಗೆ ನಾನು ಪಡ್ಡು ಮಾಡೋ ಟೈಮಿಗೆ ಬೆಳಗ್ಗೆ ಒಂದು ಏಳು ಗಂಟೆಗೆ ನೋಡ್ತಾ ಇದ್ದೀನಿ. ನೋಡಿ ಹಿಟ್ಟು ಎಷ್ಟು ಚೆನ್ನಾಗಿ ಉಬ್ಬಿ ಬಂದಿದೆ ಎಲ್ಲ. ನೋಡಿ ತೂತಾಗಿ ಕಣ್ಣು ಎಷ್ಟು ಚೆನ್ನಾಗಿ ಬಂದಿದೆ. ಈಗ ಇದನ್ನೆಲ್ಲ ಒಮ್ಮೆ ಚೆನ್ನಾಗಿ ನಾನು ಮಿಕ್ಸ್ ಮಾಡ್ಕೋತೇನೆ ಫ್ರೆಂಡ್ಸ್. ನೋಡಿ ಎಷ್ಟು ಹಗರ್ ಹಿಟ್ಟಾಗಿದೆ ಅಂದರೆ, ನಾವು ಇಲ್ಲಿ ಉದ್ದಿನ ಬೇಳೆ ಅದು ಸೇರಿಸಿರ್ತೀವಲ್ಲ, ಹಿಟ್ಟು ತುಂಬ ಚೆನ್ನಾಗಿ ಹಗುರವಾಗಿ ಬಂದಿರುತ್ತೆ. ಅವಲಕ್ಕಿ ಕೂಡ ಹಾಕಿರ್ತೀವಿ, ತುಂಬ ಚೆನ್ನಾಗಿರುತ್ತೆ. ಈಗ ಇದಕ್ಕೆ ನಾನು ಏನು ಮಾಡ್ತೀನಿ, ರಾತ್ರಿ ಇದಕ್ಕೆ ಉಪ್ಪನ್ನು ಸೇರಿಸಿರಲಿಲ್ಲ, ಉಪ್ಪನ್ನು ಈಗ ಹಾಕ್ತಾ ಇದ್ದೀನಿ. ಉಪ್ಪು ಹಾಕಿ ಮತ್ತೆ ನಾವು ಮಿಕ್ಸ್ ಮಾಡಿ ಇಡಬೇಕಾಗತ್ತೆ.
ನೋಡಿ, ಇಲ್ಲಿ ಉಪ್ಪು ಹಾಕಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಈಗ ಇದನ್ನು ಉಪ್ಪು ಹಾಕಿ ಚೆನ್ನಾಗಿ ಒಂದು ಸತಿ ಗರ್ ಗರ್ ಅಂತೇಳಿ ಮಿಕ್ಸ್ ಮಾಡಬೇಕು. ಯಾಕಂದರೆ ನಾವು ಪಡ್ಡನ್ನು ಹಾಕಬೇಕಾಗತ್ತೆ. ಈಗ ಉಪ್ಪು ಎಲ್ಲ ಕಡೆ ಮಿಕ್ಸ್ ಆಗಬೇಕು ಚೆನ್ನಾಗಿ. ನೋಡಿ, ಈ ಥರ ಈಗ ತಿರುಗಿಸಿ ಎತ್ತಿ ಇಟ್ಕೋತೀನಿ. ಇಲ್ಲಿ ಪಡ್ಡಿನ ಹಂಚನ್ನು ಕಾಯ್ಲಿಕ್ಕೆ ಇಟ್ಟಿದ್ದೀನಿ ಫ್ರೆಂಡ್ಸ್. ನಾನಿಲ್ಲಿ ಪಡ್ಡಿನ ಹಂಚು ನನಗೆ ಹಿಟ್ಟು ಸ್ವಲ್ಪ ಸ್ವಲ್ಪ ಒಂದು ಬೌಲಿಗೆ ಹಾಕ್ಕೊಂಡು ಹಾಕ್ತಾ ಇದ್ದೀನಿ ನಾನಂದರೆ ಅದು ಪಾತ್ರೆ ದೊಡ್ಡದಾಗುತ್ತಲ್ಲ, ಅದಕ್ಕಾಗಿ. ಇಲ್ಲಿ ನೋಡಿ, ನಾನು ಪಡ್ಡಿನ ಹಂಚು ಕಾದಿದೆ, ಅದಕ್ಕೆ ಸ್ವಲ್ಪ ಎಣ್ಣೆ ಕೂಡ ಹಾಕ್ತಾ ಇದ್ದೀನಿ. ಎಣ್ಣೆ ಬೇಡ ಅನ್ನೋರು ತುಪ್ಪ ಕೂಡ ಯೂಸ್ ಮಾಡ್ಕೋಬೋದು. ನೀವು ತುಪ್ಪ ತಿನ್ನೋರಿದ್ರೆ ಯೂಸ್ ಮಾಡ್ಕೊಳ್ಳಿ. ಇಲ್ಲಿ ನಾನು ಎಣ್ಣೆ ಹಾಕ್ತಾ ಇದ್ದೀನಿ. ಈಗ ಇದನ್ನು ಸ್ಪ್ರೆಡ್ ಮಾಡ್ಕೊಳ್ಳಿ. ಇಲ್ಲ ಅಂದರೆ ನಿಮ್ಮ ಹತ್ರ ಇದು ಬ್ರಷ್ ಇದ್ದರೆ ಬ್ರಷಿಂದಾದರೂ ಮಾಡ್ಕೊಳ್ಳಿ. ನಾನು ಈ ಥರ ಮಾಡ್ತೀನಿ, ಅದು ಸ್ಪ್ರೆಡ್ ಆಗುತ್ತೆ ಎಲ್ಲ ಕಡೆ. ಅದಕ್ಕಾಗಿ ಈಗ ಇದಕ್ಕೆ ಪಡ್ಡಿಗೆ ನಾನು ಇಲ್ಲಿ ಹಿಟ್ಟನ್ನು ಹಾಕ್ತಾ ಇದ್ದೀನಿ. ಈಗ ಅದು ಪಡ್ಡು ಹಂಚು ಕೂಡ ಕಾದಿದೆ. ಸ್ವಲ್ಪ ಸ್ವಲ್ಪ ಹಿಟ್ಟನ್ನು ಹಾಕ್ಕೊಳ್ಳಿ, ಯಾಕಂದರೆ ಡಬಲ್ ಸೈಜ್ ಆಗುತ್ತೆ. ಸ್ವಲ್ಪ ಸ್ವಲ್ಪ ಹಾಕಬೇಕಾಗುತ್ತೆ. ನಾವು ಇಲ್ಲಿ ಹಿಟ್ಟು ಮುಕ್ಕಾಲು ಇದರಷ್ಟು ಹಾಕಿದರೆ ಸಾಕು. ಫುಲ್ ಹಾಕಿದರೆ ಏನಾಗುತ್ತೆ, ಹೊರಗಡೆ ಬಂದ್ಬಿಡುತ್ತೆ, ಎಲ್ಲ ಮಿಕ್ಸ್ ಆಗಿ ಬಿಡ್ತವೆ, ನಮಗೆ ಪಡ್ಡು ಬೇರೆ ಬೇರೆಯಾಗಿ ಸಿಗುವುದಿಲ್ಲ. ಅದಕ್ಕಾಗಿ ಇಲ್ಲಿ ನೋಡಿ, ಈ ಥರ ನಾನು ಮುಕ್ಕಾಲು ಆಗೋಷ್ಟು ಹಾಕ್ತಾ ಇದ್ದೀನಿ. ಇದೇ ಥರ ಹಾಕ್ಕೊಳ್ಳಿ ನೀವು ಕೂಡ, ತುಂಬ ಚೆನ್ನಾಗಿರುತ್ತೆ. ರೇಷನ್ ಅಕ್ಕಿದು ತುಂಬ ಚೆನ್ನಾಗಿ ಟೇಸ್ಟ್ ಮಾತ್ರ ಸೂಪರ್ ಇರುತ್ತೆ ನೋಡಿ. ಇಲ್ಲಿ ಒಂದು ಮುಚ್ಚಳ ಮುಚ್ಚಿ ಒಂದು ಎರಡರಿಂದ ಮೂರು ನಿಮಿಷ ಸ್ಲೋ ಉರಿಯಲ್ಲಿ ಬಿಡ್ತೀನಿ ನಾನು. ಈಗ ನೋಡಿ ಯಾವ ಥರ ಡಬಲ್ ಸೈಜ್ ಆಯಿತು. ನಾನು ಹಾಕಿರೋದು ಹಿಟ್ಟು ಕೂಡ ಜಾಸ್ತಿನೇ ಆಗಿದೆ, ಹೊರಗನೆ ಬಂದುಬಿಡ್ತು ನೋಡಿ. ಈಗ ಇದನ್ನು ಸ್ಲೋ ಉರಿಯಲ್ಲಿ ಬೇಯಿಸ್ಕೊಂಡಿದ್ದೀನಿ. ಈಗ ನೋಡಿ ಇದನ್ನು ನಾನು ತಿರುಗಿಸ್ಕೊತೀನಿ ತುಂಬ ಈಸಿಯಾಗಿ, ಅದು ಅಂಟ್ಕೊಳ್ಳೋದೇ ಇಲ್ಲ, ಅದಕ್ಕೆ ಅಷ್ಟು ಈಸಿಯಾಗಿ ಹೊರಗೆ ಬಂದುಬಿಡುತ್ತೆ ನೋಡಿ. ಯಾವ ಸೈಜಲ್ಲಿ ನಿಮಗೆ ಗರಿ ಗರಿ ಬೇಕಂದರೆ ಸ್ಲೋ ಉರಿ ಇಟ್ಟು ಬೇಯಿಸ್ಕೊಳ್ಳಿ ಪಡ್ಡು, ಇಲ್ಲ ನಮ್ಮ ಮೆತ್ತಗೆ ಬೇಕಂದರೆ ಸ್ವಲ್ಪ ಹೈ ಫ್ಲೇಮ್ ಇಟ್ಟು ಬೇಯಿಸ್ಕೊಳ್ಳಿ. ತುಂಬ ಚೆನ್ನಾಗಿರುತ್ತೆ, ಅಷ್ಟೇ ಟೇಸ್ಟ್ ಆಗಿರುತ್ತೆ ನೋಡಿ. ಇಲ್ಲಿ ನಾನು ತಿರುಗಿಸ್ತೇನೆ, ಕಲರ್ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಕಲರ್ ಯಾಕೆ ಬರುತ್ತೆ ಅಂದರೆ ನಾವು ಅವಲಕ್ಕಿ ಹಾಕಿರೋದ್ರಿಂದ ಕಲರ್ ಬರುತ್ತೆ. ಮೆಂತೆಕಾಳು ಹಾಕಿದ್ರು ಕಲರ್ ಬರುತ್ತೆ ಅಂತಾರೆ, ಅವಲಕ್ಕಿ ಮಾತ್ರ ಹಾಕಿದ್ನಲ್ಲ, ಅವಲಕ್ಕಿಯೂ ಕೂಡ ಕಲರ್ ಬರುತ್ತೆ. ಅವಲಕ್ಕಿಗೆ, ಮೆಂತೆಕಾಳಿಗೆ, ಸಕ್ಕರೆಗೆ ಮೂರಕ್ಕೂ ಚೆನ್ನಾಗಿ ಕಲರ್ ಬರುತ್ತೆ. ಅವಲಕ್ಕಿ ಹಾಕಿರೋದ್ರಿಂದ ಚೆನ್ನಾಗಿ ಉಬ್ಬುತ್ತೆ ನೋಡಿ. ಈಗ ಎರಡೂ ಸೈಡನ್ನು ನಾನು ಬೇಯಿಸ್ಕೊಂಡಿದ್ದೀನಿ ನೋಡಿ, ಎಷ್ಟು ಚಂದ ಎರಡು ಸೈಡ್ ಬೇಯ್ದಿದೆಯಲ್ಲ. ಈಗ ಒಂದು ಪ್ಲೇಟಿಗೆ ತಕೊಂಡ್ಬಿಡ್ತೀನಿ ಎಲ್ಲ ಪಡ್ಡುಗಳನ್ನು. ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ. ನಾವು ತುಂಬ ದಪ್ಪ ದಪ್ಪ ಹಾಕಿಬಿಟ್ಟಿವಿ ಅಂದರೆ, ಹಿಟ್ಟು ಜಾಸ್ತಿ ಹಾಕಿಬಿಟ್ರೆ ಅಷ್ಟೊಂದು ಚೆನ್ನಾಗಿ ನೀಟಾಗಿ ಬೇಯಲ್ಲ ನಮಗೆ. ಅದಕ್ಕಾಗಿ ನೋಡಿ ಈಗ ಎಲ್ಲವನ್ನು ನಾನು ತಗೊಂಡಿದ್ದೇನೆ. ಈಗ ನಿಮಗೆ ಸರ್ವ್ ಮಾಡಿ ಕೂಡ ತೋರಿಸ್ತಾ ಇದ್ದೀನಿ. ಪಡ್ಡನ್ನು ತುಂಬ ಟೇಸ್ಟ್ ಆಗಿರುತ್ತೆ. ಚಟ್ನಿ ಒಂದಿಗೆ ಸರ್ವ್ ಮಾಡಿ ತೋರಿಸ್ತಾ ಇದ್ದೀನಿ, ಸೂಪರ್ ಆಗಿದೆ. ನೀವು ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಮಾಡೋದನ್ನು ಮರಿಲಿಕ್ಕೆ ಹೋಗಬೇಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ವಿಡಿಯೋ ನೋಡಿ ಹಾಗೆ ಬಿಡಬೇಡಿ, ಒಂದು ಲೈಕ್ ಕೂಡ ಮಾಡಿ ಫ್ರೆಂಡ್ಸ್. ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ.
ನೋಡಿ ಫ್ರೆಂಡ್ಸ, ಈಗ ಚಪಾತಿ ಪಲ್ಯ, ಇಲ್ಲಿ ಅನ್ನ ಮಾಡಿದ್ದೀನಿ ಅನ್ನ, ಮತ್ತು ಇಲ್ಲಿ ಸಾಂಬಾರಿದೆ, ಟೊಮೆಟೊ ಸಾಂಬಾರು, ಮೊಸರು, ಇಲ್ಲೊಂದು ನಾಲ್ಕು ಪಡ್ದ ಮುಂಜಾನೆ ಮಾಡಿದ್ದು. ಈಗ ಊಟ ಮಾಡತ್ತಿದ್ದೆ. ಯಜಮಾನ್ರ ಅನ್ನ ಚಪಾತಿ ಪಲ್ಯ ತಿನ್ನತ್ತಾರು. ಮತ್ತು ಇಲ್ಲಿ ಸಂಡಿಗೆ ಕೂಡ ಇದೆ. ಹಾಗಾಗಿ ಈಗ ಊಟ ಮಾಡ್ತೀವಿ. ಇವ್ರು ನೋಡಿ ಇಲ್ಲಿ ಕೂತ್ ಮೇಲ್ಗಡೆ ಕೂತಾರು, ಊಟ ಮಾಡಂಗಿಲ್ಲತ್ತವ್ರು. ಇದನ್ನು ತಿನ್ಕೋತ ಹೋಳ್ಗೆ ತಿನ್ಕೋತ ಕೂತಾರ ಅವ್ರು ಅಲ್ಲ. ಇದ್ರ ಹೋಳ್ಗೆ ತಿನ್ನತ್ತಾರ ಫ್ರೆಂಡ್ಸ್. ಶೇಂಗಾದ ಹೋಳ್ಗಿದ್ದು ನಿನ್ನೆ ಒಂದು ನಾಲ್ಕು ಹೋಳ್ಗೆ ತಿನ್ನತ್ತಾರು. ತಿನ್ನಲಿ, ಊಟ ಮಾಡ್ತೇವೆ ನಾವು. ನಿಮ್ಮದು ಊಟ ಆಯ್ತು ಅಂತ ಅನ್ಕೋತೇನೆ. ಹೊರಗಡೆ ಮಳೆ ಬರ್ತಾಯಿದೆ ಫುಲ್ಲು. ಇವತ್ತಿನ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಕೂಡ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೇನೆ.